ಎಸ್ಪೆಷಲಿ ಎಲ್ಲ ನನ್ನ VIPಸ್ಗೆ ಎಲ್ರಿಗೂ ನಮಸ್ಕಾರ. ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದ ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ ಬಲ್ಲಿರ. ಖುಷಿ ವಿಚಾರ ಏನು ಅಂದರೆ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಕರೆದಂಥ ಸ್ನೇಹಿತರಾದಂಥ ವೇಣು ಅವ್ರಿಗೆ ಹಾಗೆ ಉಮೇಶ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇಣು ಅವರಲ್ಲಿ ಕರೀರಿ. ದೇವನಹಳ್ಳಿಗೆ ಹಾಯ್. ಸಾಕಷ್ಟು ಜನ ಫೋಟೋ ತೆಗೆಸ್ಕೊಬೇಕು ಅಂತಿದ್ರ, ನನಗೂ ಅಷ್ಟೇ ಇಷ್ಟ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಹೋಗ್ತಾ ಡೆಫಿನೆಟ್ಲಿ ಎಲ್ಲರ ಹತ್ರನೂ ಫೋಟೋ ತೆಗೆಸ್ಕೊಂತೀನಿ. ಆ್ಯಂಡ್ ಪೊಲೀಸ್ ಇಲಾಖೆಯವ್ರಿಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿತ್ ಒಂದು ರಿಕ್ವೆಸ್ಟು, ಎಲ್ಲ ನಮ್ಮ ಮೈಕ್ಳಣ್ಣ ಹೊಡಿಬಿಡಿ ಒಂಚೂರು. ಜೈ Rayanna. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ನೀವೆಲ್ಲರೂ ಯಾವ ರೀತಿ ಇಷ್ಟು ವರ್ಷ ಎಲ್ಲ ಕಲಾವಿದ್ರು ಚಿತ್ರ ನೋಡಿಕೊಂಡು, ಎಲ್ಲ ಕನ್ನಡ ಚಿತ್ರನೂ ನೋಡಿಕೊಂಡು ಎಲ್ಲರಿಗೂ ಹರಿಸಿದ್ದೀರಾ. ಮುಂದಕ್ಕೂ ಅದೇ ರೀತಿ ಹರಿಸಿ ಹಾರೈಸಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವು ಇಷ್ಟು ವರ್ಷ ನನ್ನ ಎಲ್ಲ ಚಿತ್ರನೂ ನೋಡಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ನಾನು ಈ ಸ್ಟೇಜ್ ಬಂದು ನಿಂತಿದ್ದೀನಿ. ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, ಮಾರ್ಟಿನು, ನೆಕ್ಸ್ಟ್ ಕೇಡಿ ಅಂತ ರಿಲೀಸ್ ಆಗ್ತಾ ಇದೆ. ಕೇಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಈ ಊರಾಗ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗೋಯ್ತಾರೆ. Thank you, thank you so much, thank you so much. ಸಾಕಷ್ಟು ಜನ ಹಿರಿಯರು ಇದ್ದಾರೆ, ಅವರೆಲ್ಲ ಮಾತಾಡಿದ್ರೆ ಈ ವೇದಿಕೆಗೆ ಒಂದು ತೂಕ ಇರುತ್ತೆ. ಸೊ ಅವರೆಲ್ಲರೂ ಮಾತಾಡಲಿ. Thank you so much. Jai Shriram, Jai Rayanna, Jai Anjaneya. Thank you so much.
Umesh ಅವರು, ಕೋದಂಡರಾಮ್ ಅವರು ಮತ್ತೆ ಎಲ್ಲರೂ ಸಹ ಅವರಿಗೆ ಗೌರವಿಸಬೇಕು. ಧನ್ಯವಾದಗಳು ಸರ್, ನಿಮ್ಮ ಅಭಿಮಾನ.
ನಿಮ್ಮ ಅಭಿಮಾನ ಈಗ ಗೊತ್ತಾಗಬೇಕು. ಧ್ರುವ ಸರ್ಜಾ ಅವರಿಗೆ ನಾವು ತಾಲೂಕಿನ ಪರವಾಗಿ ಹಾಗೂ ಸಮುದಾಯದ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಬೆಳ್ಳಿ ಗದೆಯನ್ನು ನೀಡುವ ಮುಖಾಂತರ, ಟಗರನ್ನು ನೀಡುವ ಮುಖಾಂತರ, ಶೋಭಾಗಿರ್ತಕ್ಕಂಥ ಆಕರ್ಷಣೀಯವಾಗಿರ್ತಕ್ಕಂಥ ಪುಷ್ಪಮಾಲೆಯನ್ನು ಅವರಿಗೆ ಅರ್ಪಿಸುವ ಮುಖಾಂತರ ಗೌರವಾನ್ವಿತ.
ಸುಮಾರು ಇಲ್ಲಿ 83ರಿಂದ ಮಾಡ್ತಾ ಇದ್ದಾರೆ, ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಬಸವಣ್ಣವರ ಕೀರ್ತನೆಗಳು ಏನಿತ್ತು ಅದೇ ರೀತಿ ಇವರು ವಚನಗಳಲ್ಲಿ ಹಾಡಿನ ರೂಪದಲ್ಲಿ ಸಮಾಜ ಸುಧಾರಣೆಗೆ ಅತ್ಯುತ್ತಮವಾದ ಕೆಲಸವನ್ನು 15, 16ನೇ ಶತಮಾನದಲ್ಲಿ ಮಾಡಿದ್ದಾರೆ. ಇವರು ಸಮಾಜದ ಸುಧಾರಣೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ನಮಗಿರಬೇಕಾಗಿದೆ. ಇಲ್ಲಿನ ಮುಖ್ಯಸ್ಥರು ನಮ್ಮ ನಗರದ ಅಧ್ಯಕ್ಷರಾದಂಥ ಗೋಪಿಯವರು, ಯುವ ಅಧ್ಯಕ್ಷರಾದಂಥ ಮಹೇಶ್ ಮತ್ತು ಕೋದಂಡರಾಮಯ್ಯ ತಾಲೂಕು ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಮುಖ್ಯಸ್ಥರು ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಜಿಲ್ಲಾ ಅಧಿಕಾರಿಗಳ ಆಫೀಸ್ ಹತ್ರ ಇಡೋದಕ್ಕೆ ಕೇಳಿದೆ, ಅದಕ್ಕೆ ಜಾಗ ಕೊಡೋದು ತೀರ್ಮಾನ ಮಾಡಿದ್ದೀವಿ. ಹಾಸ್ಟ್ಲ್ಗೆ CS site ಕೊಡೋದಕ್ಕೆ ಬಯಪ್ಪ ಅಧ್ಯಕ್ಷ ಅಂತ ನಮ್ಮ ಶಾಂತಪ್ಪನಿದ್ದಾನೆ ಮತ್ತು ಸಮುದಾಯ ಭವನ ಕೂಡ ಅವರೇ ಕೊಡಬೇಕು. ಅವರು ಪ್ರಪೋಸ್ ಮಾಡಿ ಸರ್ಕಾರಕ್ಕೆ ಬರಬೇಕು, ಅದನ್ನು ಮಂಜೂರು ಮಾಡಿಸ್ಕೊಡೋಣ. ಈ ಮೂರು ಕೆಲಸಗಳು ನಮ್ಮ ಇತಿಮಿತಿಯಲ್ಲಿ ಆಗೋ ಕೆಲಸಗಳನ್ನು ನಾವು ಮಾಡ್ತೀವಿ. ನಮ್ಮ ಜೊತೆಯಲ್ಲಿ ಜಗಣ್ಣ ಇದ್ದಾರೆ, ಶಾಂತಪ್ಪ ಇದ್ದಾರೆ ಮತ್ತು ಮಂಜಣ್ಣ, ಉಮೇಶ್, ಗೋಪಿ, ಮಹೇಶ್, ಮುನಿಕೃಷ್ಣ ಇದ್ದಾರೆ ಅಧ್ಯಕ್ಷರು, ರವೀಂದ್ರ ಉಪಾಧ್ಯಕ್ಷರು, ಎಲ್ಲ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾರೆ. ಇದು ಒಳ್ಳೆಯ ಸಂದೇಶ. ಇದು ದೇಶದಲ್ಲಿ ಸಮಾನತೆಗಾಗಿ ಅವರು ಈ ಒಂದು ಬರೀ ವಚನಗಳಲ್ಲ, ಹಾಡಿನ ರೂಪದಲ್ಲಿ ಕೂಡ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸರ್ವರಿಗೂ ಇಲ್ಲರಿ. ಎಲ್ರಿಗೂ ನಮಸ್ಕಾರ.
ಸರ್, ಆಮೇಲೆ ಜೈಲಿನಲ್ಲಿ ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ ಸರ್, ದೇಶದ ಭದ್ರತೆ ಗತಿ ಏನು ಸರ್ ಅಂತ ಟೀಕೆ ಮಾಡಿ ಸರ್ ಬಿಜೆಪಿ ಅವರು, ಅದ್ರ ಬಗ್ಗೆ ಹೇಳೋದು.
ಡಿಲ್ಲಿಯಲ್ಲಿ
ಜೈಲಲ್ಲಿ ಕೈದಿಗಳಿಗೆ ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ, ಫೋನ್ ಇದೆ, ಟಿವಿ ಇದೆ, ಎಲ್ಲ ತರ ಸೌಲಭ್ಯ ಸಿಗ್ತಿದೆ ಸರ್.
ಜೈಲಲ್ಲಿ
ಅದ್ರ ಬಗ್ಗೆ ಬಿಜೆಪಿ ಟೀಕೆ ಮಾಡ್ತಿದೆ, ಅದ್ರ ಬಗ್ಗೆ ಸರ್.
ಅದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ.
ಸರ್, ಇಲ್ಲಿ ಕೋಟೆ ರಸ್ತೆಯಲ್ಲಿ ಚಿಕ್ಕಕೆರೆಯಲ್ಲಿ ಒಂದು ವ್ಯಕ್ತಿ ಮೃತಪಡ್ತಾನೆ.
ಆಮೇಲೆ
ಅದಕ್ಕೆ ಸೂಕ್ತವಾದ ಬಂದೋಬಸ್ತ್ ಇಲ್ಲ, ಕಾಂಪೌಂಡ್ ಏನು ಮಾಡಿಲ್ಲ, ಬೋಟಿಂಗ್ ಉದ್ಘಾಟನೆ ಮಾಡಿ.
ಎಲ್ಲಿ ಎಲ್ಲಿ ಬೋಟಿಂಗ್?
ಚಿಕ್ಕಕೆರೆ ದೇವನಹಳ್ಳಿ
ಏನಪ್ಪ ಜಗಣ
ನಿನ್ನೆ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಸರ್ ಒಬ್ಬ
ಮೃತಪಟ್ಟಿದ್ದಾನೆ ಸರ್.
ಜಗಣ ಯಾಡ ಜಗಣ ಏಮది ಕಥಾ?
ಜಗಣ
ಸರ್. ಆಮೇಲೆ
ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ, ವೆಂಕಟೇಶಪ್ಪ ಅಂತ ಹೇಳಿ.
ಇಲ್ಲ, ಅವನು ಮೀನು ಹಿಡಿಯೋಕೆ ಹೋಗಿ ಅವನೇ ಡ್ರಿಂಕ್ಸ್ ಮಾಡಿದ್ದ ಅಂತ.
ಅಲ್ಲ, ಕಾಲು ಜಾರಿ ಬಿದ್ದಿದ್ದಾನೆ. ಅಲ್ಲಿ ಕಾಂಪೌಂಡ್ ಇಲ್ಲ ಅಲ್ಲಿ ಸುತ್ತಕ್ಕೂ.
ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಇದ್ದಿದ್ದನ್ನ ತೆರವು ಮಾಡಿ ಎಲ್ಲ ಇದು ಮಾಡಿದ್ದಾರೆ.
ಅದು ಮುಂದಿಂದಲೇ ಪುರಸಭೆ ಕಡೆಯಿಂದ ವ್ಯವಸ್ಥೆ ಮಾಡೋದು.
ಅಲ್ಲಿ ಶಾಂತಪ್ಪ.
ಈಗ ಕಾಂಪೌಂಡ್ ಮಾಡೋಕ್ಕೆ ಕ್ಲೀನ್ ಮಾಡಿರೋದೆಲ್ಲ.
ಅವ್ರ ಮಗಳು ಆರೋಪ ಮಾಡಿದ್ರು, ಕಾಂಪೌಂಡ್ ಇದ್ದಿದ್ದೆಲ್ಲ ಕಿತ್ತಾಕಿದ್ದಾರೆ.
ಶಾಂತಪ್ಪ.
ಮಗಳು ಆರೋಪ ಮಾಡಿದ್ರು.
ಕ್ಲೀನ್ ಮಾಡೋಣ, ಕಾಂಪೌಂಡ್ ಮಾಡೋಣ.
ಚಿಕ್ಕೆರೆಗೆ ಕಾಂಪೌಂಡ್ಗೆ ವ್ಯವಸ್ಥೆ ಮಾಡಿರೋದು ಬಂದೋಬಸ್ತ್ ಆಗಿದ್ದೀರಾ? ಚಿಕ್ಕೆರೆಗೆ 20 ಕೋಟಿ ಹಾಕಿದ್ದಾರೆ, ಬಂದೋಬಸ್ತಾಗ ಆಗ್ತದೆ.
ಕ್ಲೀನ್ ಮಾಡಿದಾರಣ್ಣ, ಹಾಕೋರು ಕ್ಲೀನ್.
ಹೌದಾ? Very good.
Sir, ನಿನ್ನೆ ರೈತರ ಪ್ರತಿಭಟನೆ ಇತ್ತು ಸರ್ ನಿನ್ನೆ.
ಅದು ನಿನ್ನೆ ಮುಖ್ಯಮಂತ್ರಿಗಳ ಹಂತದಲ್ಲಿ ತೀರ್ಮಾನ ಆಗಿದೆ. ಬಹುತೇಕ ರೈತರು ಈ ದೇಶದ ಬೆನ್ನೆಲುಬು, ಅವರನ್ನು ರಕ್ಷಣೆ ಮಾಡೋದು ಸರ್ಕಾರದ ಕರ್ತವ್ಯ ಇದೆ. ನಾವೆಲ್ಲ ಕೂಡ ಅದರ ರೈತರ ಪರವಾಗಿ, ಸರ್ಕಾರ ರೈತರ ಪರವಾಗಿದೆ. ಈಗ ಅವರು ಕೂಡ ಶಾಂತಿಯಿಂದ ಅವರ ಡಿಮ್ಯಾಂಡನ್ನು ವಾದ ಮಾಡಲಿ, ಆದರೆ ಯಾವುದೋ ಅಹಿತಕರ ಘಟನೆಗಳಲ್ಲಿ ಪಾಲ್ಗೊಳ್ಳದಂತೆ ಮನವಿ ಮಾಡ್ತಾ, ಅವ್ರಿಗೇನಾಗಬೇಕಂತ ಎಲ್ಲನೂ ಕೂಡ ಸರ್ಕಾರ ಬದ್ಧವಾಗಿದೆ ಮಾಡಲಿಕ್ಕೆ.
ಅದನ್ನ ಟೀಕೆ ಮಾಡ್ತಿದೆ ಸರ್ ಬಿಜೆಪಿ ಸರ್ಕಾರ.
ಬಿಜೆಪಿ ಸರ್ಕಾರ ಈಗಾಗಲೇ ನಿನ್ನೆ ಮಾಡಿರೋದು.
ಬಿಜೆಪಿ ಅವರು ಅದೇ ಕೆಲಸ ಮಾಡಬೇಕಲ್ಲ, ಬೇರೆ ಕೆಲಸ ಇದೆ. ನಡ್ರಿ.
ಸರ್, ಈಗ ಕೇಂದ್ರ ಕಾರಾಗೃಹದಲ್ಲಿ ರಾಜಾತಿಥ್ಯ ಪ್ರಕರಣ ಸರ್.
ನಡ್ರಿ, ಅದು ಕೇಳಿದ್ವಿ, ಉತ್ತರ ಹೇಳಿದ್ವಿ.